ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಕುಂದಾಪುರ ಹೆಣ್ಮಕ್ಳ ಲೈಫ್ ಸ್ಟೈಲ್ ಫ್ರೆಂಡ್ಸ್ ಬಾಲಾಂಜನೇಯ ಕೋಟ ಇವರ ಆಶ್ರಯದಲ್ಲಿ ಪ್ರಪ್ರಥಮ ಬಾರಿಗೆ ಬ್ರಹ್ಮವರ ಕಾರವಾರ ಹೊನಲು ಬೆಳಕಿನ ಗ್ರಿಪ್ ಮಾದರಿಯ ಹಗ್ಗ ಜಗ್ಗಟ ದಿನಾಂಕ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶಾಮವಿ ಶಾಲಾ ಮೈದಾನ ಕೋಟದಲ್ಲಿ ಜರುಗಿತು ಆ ಹಗ್ಗ ಜಗ್ಗಟದ ಕೆಲವು ವಿಡಿಯೋ ತುಣುಕುಗಳನ್ನು ಇವತ್ತು ನಾವು ನಿಮಗೆ ತೋರಿಸಲಿದ್ದೇವೆ Down the street with your This is straight up. die చక్కటి గోల్ రనగొంచుకవకి పధ్యజకి వస్తాیده హౌలాయ్ చుట్టిನಲ್ಲಿ సమగలవన కట్టుకొటిరుంట ఇన్నితగ్రా వేరేగా బాల్ చుట్టి వ్రతదవద పైపోటే మిడల్ రైడి ఇంద కొనేనా 9 8 6 die ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಕಮೆಂಟ್ ಶೇರ್ ಮಾಡಿ ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು ಫ್ರೆಂಡ್ಸ್